ಹಾಯ್ ಫ್ರೆಂಡ್ಸ್, ಬಡವರಿಗಾಗಿ ಮೀಸಲಿರುವ BPL card ration ಅಕ್ಕಿ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಆದರೆ ಅದರಲ್ಲಿ ಇರುವ ಕಲಬೆರಕೆ ಬಗ್ಗೆ ತಿಳಿದುಕೊಳ್ಳೋಣ. ಯಾಕೆಂದ್ರೆ ಸ್ವತಃ ನಾನೇ ಎಷ್ಟೋ ಸಾರಿ ಇದೇನಿದು ರಾತ್ರಿ ನೆನೆಸಿಟ್ಟ ಅಕ್ಕಿಯಲ್ಲಿ ಒಂದಿಷ್ಟು ಮೇಲೆ ತೇಲಿ ನಿಲ್ಲುತ್ತೆ, ಇದು ಬೇಯಿಸಿದ ಊಟ ಕಲಬೆರಕೆ ಮಾಡಿರ್ಬೋದಾ, ಇಲ್ಲ ಹಲ್ಲಿ ಇಲಿ ಅಂತ ಜಿರಳೆ ಅಂತ ಪ್ರಾಣಿಗಳು ಅಕ್ಕಿಯನ್ನು ತಿಂದು ಅಕ್ಕಿಯಲ್ಲೇ ವಿಸರ್ಜನೆ ಮಾಡಿರ್ಬೋದಾ ಅಂದುಕೊಂಡಿದ್ದೆ. ಯಾಕೆ ಪುಕ್ಸಟೆ ಸಿಕ್ಕಾಗ ಈ ತರ ಯೋಚನೆ ಸಹಜ ಅಂದ್ಕೊಂಡ್ರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ರಾತ್ರಿ ಚೆನ್ನಾಗಿ ತೊಳೆದು ನೆನೆಸಿಟ್ಟ ಅಕ್ಕಿಯನ್ನು ಪುನಃ ಬೆಳಿಗ್ಗೆ ತೊಳೆದು ಸುಸ್ತಾಗ್ತಿತ್ತು. ಯಾಕಂದ್ರೆ ಎಷ್ಟು ಚೆನ್ನಾಗಿ ತೊಳೆದ್ರೂ ಕನಿಷ್ಠ ಒಂದಿಷ್ಟು ಅಕ್ಕಿ ಅದು ಮತ್ತೆ ಮತ್ತೆ ಪ್ಲಾಸ್ಟಿಕ್ ಅಕ್ಕಿಯಂತೆ ನೀರಿನ ಮೇಲೆ ಬಂದು ತೇಲಿ ನಿಲ್ತಿತ್ತು. ಅಯ್ಯೋ, ಈ ಅಕ್ಕಿನೇ ಬೇಡ, ಫ್ರೀಯಾಗಿ ಸಿಗೋದೆಲ್ಲ ಬರೀ ದಂಡ, ಇದರಿಂದ ಏನ್ ಪ್ರಯೋಜನ? ಸ್ವಲ್ಪ ಹಣ ಖರ್ಚಾದ್ರೂ ಅಂಗಡಿಯಿಂದ ತರುವುದೇ ಇದಕ್ಕಿಂತ ಉತ್ತಮ ಅಲ್ವಾ ಎಂದೆಲ್ಲ ಅಂದುಕೊಳ್ಳುವಾಗಲೇ ಇದಕ್ಕೊಂದು ಪರಿಹಾರ ಕಾಣಿಸ್ಕೊಂಡಿದೆ. ಅದೇನಂದ್ರೆ ಸರಿಯಾದ ಮಾಹಿತಿಯ ಒಂದು ಕ್ಲಿಪ್ ನಿಮ್ಮ ಮುಂದೆ ಇಲ್ಲಿದೆ, ವೀಕ್ಷಿಸಿ.
ಏನು ನಮ್ಮ ಮನೇಲಿ ಈ ಪ್ಲಾಸ್ಟಿಕ್ ಅಕ್ಕಿ ಎಲ್ಲ ಇದ್ರೊಳಗಡೆ ಮಿಕ್ಸ್ ಮಾಡಿ ಅದನ್ನ ತಿನ್ನಿಸಿ ನಮ್ಮ ಮನೇಲಿ ಸಾಯಿಸ್ಬೇಕಂತ ಡಿಸೈಡ್ ಮಾಡಿದಾರ?
ಈ ಪ್ಲಾಸ್ಟಿಕ್ ಮೇಲೆ ತೇಲ್ತಾ ಇದೆ ಒಂಥರ.
ಇದನ್ನ ತಿಂದ್ರೆ ನಾವು ಎಷ್ಟು ದಿನ ಬದುಕ್ತೀವಿ? ಸತ್ತೇ ಹೋಗ್ಬಿಡ್ತೀವಿ ಬೇಗ.
ಅದರ ಬಗ್ಗೆ ನೇರವಾಗಿ ನಾವು ಸ್ಪಷ್ಟನೆಯನ್ನ ಕೇಳೋಣ. ನಮ್ಮ ಜೊತೆ ಇದ್ದಾರೆ ಚಿತ್ರದುರ್ಗದ ಉಗ್ರಾಣ ನಿಗಮದ ವ್ಯವಸ್ಥಾಪಕರಾಗಿರುವಂಥ ಲೋಕೇಶ್ ಅವರು. ಲೋಕೇಶ್ ಅವರೇ, ಈ ಒಂದು ಕನ್ಫ್ಯೂಷನ್ ಇದೆ, ಪ್ಲಾಸ್ಟಿಕ್ ಅಕ್ಕಿ ಸಾರ
ಅದು ಆತಂಕ ಏನಿದೆ ಅಂತಂದ್ರೆ, ಒಂದು ಈ ಭಾರತೀಯ ಕೇಂದ್ರ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ, ಪೌಷ್ಟಿಕದಿಂದ ಬಳತಕ್ಕಂಥ ಜನಕ್ಕೆ ಡೈರೆಕ್ಟಾಗಿ ಹೋಗಿ ಸೇರ್ಬೇಕನ್ನೋ ಸುಲಭ ವಿಧಾನದಲ್ಲಿ ಈ ಅಕ್ಕಿಗಳಿಗೆ ಸಾರವರ್ಧಿತ ಅಕ್ಕಿಗಳನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಮಿಕ್ಸ್ ಮಾಡಿದಂತಹ ಅಕ್ಕಿಗಳಲ್ಲಿ ಇದು ಕಾಣಕ್ಕೆ ಪ್ಲಾಸ್ಟಿಕ್ ಥರನೇ ಕಾಣುತ್ತೆ. ಇದರಲ್ಲಿ ಯಾವುದೇ ಆತಂಕ ಬೇಡ, ಇದು ಒಂದು ನ್ಯೂಟ್ರಿಷನ್ ಆಗಿರುತ್ತೆ. ಇದನ್ನು ಯಾವುದೇ ರೀತಿ ನೀವು ಇದು ಆತಂಕ ಪಡುವ ಅಗತ್ಯವಿಲ್ಲ. ಇದು
ಅಂದ್ರೆ ಈ ಅಕ್ಕಿಗೂ ಆ ಅಕ್ಕಿಗೂ ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿ ಹಾ
ಡಿಫ್ರೆನ್ಸ್ ಇದೆ, ನೋಡೋಕ್ಕೆ ಡಿಫ್ರೆನ್ಸ್ ಇದೆ. ನೋಡಿದಾಗ ಇದು ಪ್ಲಾಸ್ಟಿಕ್ ಅಕ್ಕಿ ಏನೋ ಇರುತ್ತೆ ಅಂತ ಕಲ್ಲು ಮಣ್ಣು ಆರಿಸ್ಬೇಕಾದ್ರೆ ತೆಗೆದು ಹಾಕೋದು ಕಾಣ್ತಾ ಇದೆ.
ಹೌದು.
ಸೊ ಇದು ಕೇಂದ್ರ ಸರ್ಕಾರವೇ ಮಿಕ್ಸ್ ಮಾಡೋ ಒಂದು ಯೋಜನೆ ಅಡಿಯಲ್ಲಿ ಒಂದು ಮಿಕ್ಸ್ ಮಾಡಿ ಡೈರೆಕ್ಟ್ ರೈತರಿಗೆ ಸೇರುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಮೇಡಮ್.
ಅಂದ್ರೆ ನೋಡಿ, ಇದು ಕೇಂದ್ರ ಸರ್ಕಾರ ಹೊಡೆದ ಗೋಣಿ ಚೀಲನೇ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದನ್ನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದಂಥ ಅಕ್ಕಿಯೇ ಅವರೇ, ಕೇಂದ್ರ ಸರ್ಕಾರವೇ ಈ ಅವ್ರು ಮಾತ್ರ ಸಾರವರ್ಧಿತ ಅಕ್ಕಿಯನ್ನು ಕಳಿಸ್ತಾರೆ. ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದರ ಚೀಲನೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಮತ್ತೆ ಯಾರ್ದೋ ಕೈವಾಡ ಇದೆ, ಯಾರೋ ಷಡ್ಯಂತ್ರ ಮಾಡ್ತಿದ್ದಾರೆ, ನಮ್ಮ ಆರೋಗ್ಯ ಹಾಳು ಮಾಡೋಕ್ಕೆ ಮಾಡ್ತಿದ್ದಾರೆ ಅಂತ ಹೇಳ್ಬೇಡಿ. ಇದು ಅಕ್ಕಿ, ಇದು ಸಾರವರ್ಧಿತ ಅಕ್ಕಿ, ಪೌಷ್ಟಿಕಾಂಶವುಳ್ಳ ನಿಮ್ಮ ದೇಹಕ್ಕೆ ಆರೋಗ್ಯವನ್ನು ವೃದ್ಧಿಸುವಂಥ ಅಕ್ಕಿ. ನಿಮಗೋಸ್ಕರವೇ ಕೇಂದ್ರ ಸರ್ಕಾರ ಇಂಥ ಒಂದು ಅಕ್ಕಿಯನ್ನು ಕಳಿಸಿರುತ್ತೆ.
ನೋಡ್ತಿರ್ಬೋದು ಮೇಡಮ್ ನೀವು, ಇದೆಲ್ಲ ಪಂಜಾಬ್, ಹರಿಯಾಣ, ತೆಲಂಗಾಣ ಕಡೆಯಿಂದ ನಮ್ಮ ರೈಲ್ವೆ ಮೂಲಕ ಬಂದು ಇಲ್ಲೇ ಡೈರೆಕ್ಟ್ ಸ್ಟೋರ್ ಆಗುತ್ತೆ ಮೇಡಮ್.
ಓಕೆ. ಓ,
ಇದರಲ್ಲೇ ಮಿಕ್ಸ್ ಆಗಿರುತ್ತೆ, ನಾವೇನು ಸಪ್ರೇಟ್ ಮಿಕ್ಸ್ ಮಾಡೋದಿಲ್ಲ, ಏನೂ ಇಲ್ಲ ಮೇಡಮ್.
ಇಲ್ಲಿ ಆತಂಕ ಪಡುವ ಅವಶ್ಯಕತೆ ಇಲ್ಲ, ಸರ್ಕಾರವೇ ಜನರ ಕಲ್ಯಾಣಕ್ಕೋಸ್ಕರನೇ ಮಾಡಿರೋದು.
ಅವಶ್ಯಕತೆನೇ ಇಲ್ಲ, ಜನರ ಕಲ್ಯಾಣಕ್ಕೋಸ್ಕರ ಮಾಡ್ತಕ್ಕಂಥ ಇದು ಯೋಜನೆ ಇದು. ಇದು ರೈತರು ಯಾವುದೇ ರೀತಿಯ ಭಯಪಡೋ ಅಗತ್ಯ ಇಲ್ಲ ಮೇಡಮ್.
ಓಕೆ, ಇಲ್ಲ ಅಂದ್ರೆ ಇದು ಒಂದು ಕೆಜಿಗೆ ಎಷ್ಟು ಹಾಕ್ತಾರೆ?
10 ಗ್ರಾಮ್ ಹಾಕ್ತಾರೆ ಮೇಡಮ್, 1 ಕೆಜಿಗೆ 10 ಗ್ರಾಮ್ ಹಾಕ್ತಾರೆ.
ಓ,
ಭಾರತೀಯ ಆಹಾರ ನಿಗಮದವರೇ ಇದನ್ನ ಮಾಡ್ತಾ ಕಳಿಸ್ತಾ ಇರೋದು ಮೇಡಮ್.
ಓಕೆ, ಅಂದ್ರೆ ಭಾರತೀಯ ಆಹಾರ ನಿಗಮದವರೇ ಈ ರೀತಿಯ ಒಂದು ಸಾರವರ್ಧಿತ ಅಕ್ಕಿಯನ್ನ ಅಕ್ಕಿಯ ಜೊತೆ ಮಿಕ್ಸ್ ಮಾಡಿ ಕಳಿಸಿ ನಿಮ್ಮ ಆರೋಗ್ಯ ವೃದ್ಧಿಗೆ ಒಂದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಇದು ಪ್ಲಾಸ್ಟಿಕ್ ಅಕ್ಕಿ ಅಂತ ಬಿಸಾಡಬೇಡಿ, ಅಥವಾ ಅದನ್ನ ಏನೋ ಒಂದು ಮಿಕ್ಸ್ ಮಾಡಿದರೆ ನಮ್ಮ ಆರೋಗ್ಯ ಹಾಳು ಮಾಡಕ್ಕೆ ಮಾಡಿರುವಂಥ ಷಡ್ಯಂತ್ರ ಅನ್ನುವಂಥ ಭಯನೂ ಬೇಡ.
ನೋಡಿದ್ರಲ್ಲ? ಹೌದು ಫ್ರೆಂಡ್ಸ್, ಈಗ ನಮ್ಮ ಮನೆಯಲ್ಲಿ ದಿನನಿತ್ಯ ಉಪಯೋಗಿಸುವ ಅಕ್ಕಿಯಲ್ಲಿರೋ ಕಲಬೆರಕೆ ಅಕ್ಕಿ ಕೇಂದ್ರ ಸರ್ಕಾರ ನಮ್ಮ ಆರೋಗ್ಯಕ್ಕೆ ಪೌಷ್ಟಿಕಾಂಶಗಳು ಹೆಚ್ಚಾಗಲು ಸಾರ್ವತ್ರಿಕ ಅಕ್ಕಿಯ ರೂಪದಲ್ಲಿ ಮಿಕ್ಸ್ ಮಾಡಿರ್ತಾರೆ. ಪ್ರಿಯ ವೀಕ್ಷಕರೇ, ಇನ್ನೇನು ಭಯ ಬೇಡ. ಪೌಷ್ಟಿಕಾಂಶ ಹೆಚ್ಚಾಗುತ್ತೋ ಬಿಡುತ್ತೋ, ಆದರೆ ಅದು ಅಂತೂ ವಿಷಕಾರಿ ಅಲ್ವೇ ಅಲ್ಲ. ಧೈರ್ಯವಾಗಿ ಇನ್ನು ಮುಂದೆ ಅಕ್ಕಿಯನ್ನು ಏನು ಕೂಡ ಯೋಚಿಸದೆ ಉಪಯೋಗಿಸಿಕೊಳ್ಳಿ. ಫ್ರೆಂಡ್ಸ್, ಈ ಥರ ಸಣ್ಣ ಸಣ್ಣ ಮಾಹಿತಿಗಳು ನಮಗೆ ತುಂಬ ದೊಡ್ಡ ಉಪಕಾರವಾಗಿರುತ್ತೆ. ಯಾಕಂದರೆ ನನಗೆ ಹೇಗೆ ಈ ಮಾಹಿತಿ ಗೊತ್ತಿರಲಿಲ್ವೋ ಅದೇ ಥರ ನೂರಾರು ಜನಕ್ಕೆ ಇದು ಉಪಯೋಗವಾಗಲಿ ಅಂತ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ. ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟವಾಯಿತು ಅಂದ್ಕೊಂಡಿದ್ದೀನಿ. ದಯಮಾಡಿ ನನ್ನ ಈ ಪುಟ್ಟ ಚಾನಲ್ ಬೆಳೆಸೋಕ್ಕೆ ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡುವ ಮೂಲಕ ನನಗೆ ದಯಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.